ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯ ಒಂದು ಎನರ್ಜೀಸ್ ಹೇಗಿದೆ ಡಿಸೆಂಬರ್ ತಿಂಗಳಲ್ಲಿ ಅಂತ ಹೇಳಿ ನೋಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಇವತ್ತು ಬೇರೆ ಜಾಗದಿಂದ, ಓಕೆ, ಬೇರೆ ಒಂದು ನಾನು ರೆಗ್ಯುಲರ್ ಮಾಡ್ತಾ ಇದ್ನಲ್ಲ ಆ ಜಾಗದಿಂದ ಅಲ್ಲ, ಬೇರೆ ಜಾಗದಿಂದ ನಾನು ಈ ಒಂದು ರೀಡಿಂಗ್ನ ನಾನು ಮಾಡ್ತಾಯಿದ್ದೀನಿ. ಮೈಕ್ ಇಲ್ಲ, ಆದ್ರೂ ಕೂಡ ತುಂಬ ದಿನ ಆಯಿತು ಅಪ್ಲೋಡ್ ಮಾಡಿ ಅಂತ ಹೇಳಿ ಇವತ್ತು ಒಂದು ರೀಡಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ನನ್ನ ವಾಯ್ಸ್ ಜೋರಾಗಿ ಮಾತಾಡ್ತಾ ಇದ್ದೀನಿ, ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಕಮ್ಮಿ ಇದ್ದರೆ, ಸರಿಯಾಗಿ ಕೇಳಿಸ್ದೇ ಇದ್ದರೆ, ಯಾಕೆಂದರೆ ಮೈಕ್ ಇಲ್ಲ, ಹಾಗಾಗಿ ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಇದು ಕನ್ಯಾ ರಾಶಿ, ಇಂಗ್ಲೀಷ್ನಲ್ಲಿ ವರ್ಗೋ ಅಂತ ಹೇಳಿ ಝೋಡಿಯಾಕ್ ಸೈನ್ ಇದೆಯಲ್ಲ, ಆ ಒಂದು ರಾಶಿಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇವಾಗ ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ, ಈ ಡಿಸೆಂಬರ್ ತಿಂಗಳಿಗಿಂತ ಮುಂಚೆ ನವೆಂಬರ್ ತಿಂಗಳ ತನಕ ಏನಾಗಿರ್ಬೋದು, ಯಾವ ಥರ ಒಂದು ಎನರ್ಜೀಸ್ ಇತ್ತು ಅಂತ ಹೇಳಿ ನೋಡೋದಾದರೆ, ಎಲ್ಲೋ ಒಂದು ಕಡೆ ಒಂದು ಏನೋ ಒಂದು ಕಟ್ಟಾಕ್ದಂಗೆ, ಒಂಥರ ಎಸ್ಕೇಪ್ ಆಗಬೇಕು, ಎಲ್ಲರೂ ಓಡೋಟೋಗ್ಬೇಕು ಅನ್ನೋ ಥರ ಒಂದು ಫೀಲಿಂಗ್. ಓಕೆ, ಓಡೋಟೋಗ್ಬೇಕಪ್ಪ, ಸಾಕಾಯಿತು ನನಗೆ ಅಂತ ಹೇಳಿ ಒಂಥರ ಒಂದು ಫೀಲಿಂಗ್ ನಿಮ್ಮಲ್ಲಿ. ಓಕೆ, ಯಾವುದೋ ಒಂದು ಕಾರಣಕ್ಕೆ ತುಂಬ ನಿದ್ದೆ ಬರ್ತಾಯಿಲ್ಲ, ನಿದ್ದೆ ಬರ್ತಾ ಇರಲಿಲ್ಲ. ಯಾಕೆಂದರೆ ನಾನು ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು ನವೆಂಬರ್ ತಿಂಗಳಿಗೆ. ಸೊ ಯಾವುದೋ ಒಂದು ಕಾರಣಕ್ಕೆ ತುಂಬ ಒಂಥರ ತಲೆ ಕೆಡಿಸ್ಕೊಂಡಿದ್ರಿ, ಏನೋ ಒಂಥರ ಒಂದು ಆ್ಯಂಗ್ಸೈಟಿ ಅಂತೀವಲ್ಲ, ಆ ಥರ ಆ್ಯಂಗ್ಸೈಟಿ, ಆತಂಕ, ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ. ಸೊ ಎಲ್ಲೋ ಒಂದು ಕಡೆ ಅದು ಓಡೊಟ್ಟೋಗೋಣ, ಸಾಕಾಯಿತು ನನಗಿದು, ಇದನ್ನು ಬಿಟ್ಬಿಟ್ಟು ನಾನು ಹೋಗಬೇಕು, ಇದರಿಂದ ನಾನು ಫ್ರೀ ಆಗಬೇಕು ಅನ್ನೋ ಒಂದು ಫೀಲಿಂಗ್. ಓಕೆ, ಇದನ್ನು ಬಿಟ್ಟು ನಾನು ಹೋಗಬೇಕು, ಫ್ರೀ ಆಗಬೇಕು ನಾನು ಅಂತ ಹೇಳಿ. ಇದು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಮನೆಯಲ್ಲಿ ಏನೋ ಒಂದು ತಾಪತ್ರಯ ಇರ್ಬೋದು, ಅಥವಾ ತುಂಬ ಕೆಲಸ ಇರ್ಬೋದು, ಏನೋ ಒಂದು ಒಟ್ಟಿನಲ್ಲಿ ಇದರಿಂದ ಸ್ವಲ್ಪ ನನಗೆ ಫ್ರೀಡಮ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ. ಓಕೆ, ಆ ಥರ ಒಂದು ಫೀಲಿಂಗ್ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದು ಒಂಥರ ಯಾವ ಥರ ಅಂದರೆ ಅದು ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಆ ಥರ. ಓಕೆ, ಒಂಥರ ಮನಸ್ಸಲ್ಲೇ ಇಟ್ಕೊಂಡು, ಅಂದರೆ ಹೇಳಿದ್ರೆ ಏನಾದ್ರು ತಪ್ಪಾಗತ್ತೇನೋ, ಏ ಯಾರೇನು ಅಂದ್ಕೊಳ್ತಾರೆ ಆ ಥರ. ಓಕೆ, ಯಾರೇನು ಅಂದ್ಕೊಳ್ತಾರೆ, ಹೇಳಿ ಹೇಳಿದ್ರೆ ತಪ್ಪಾಗತ್ತೇನೋ ಅಂತ ಹೇಳಿ. ಸೊ ಮನಸ್ಸಲ್ಲೇ ಇಟ್ಕೊಂಡು ಒಂಥರ ಬಿಸಿ ತುಪ್ಪ ಥರ, ನುಂಗಕ್ಕಾಗಲ್ಲ, ಉಗ್ಲಕ್ಕಾಗಲ್ಲ, ಆ ಥರ. ಸೊ ಆ ಥರ ಒಂದು ಸ್ಥಿತಿನಲ್ಲಿ ನಾನು ನೋಡ್ತಾ ಇದ್ದೀನಿ ನವಂಬರ್ ತಿಂಗಳವರೆಗೆ. ಆದರೆ ಇವಾಗ ಡಿಸೆಂಬರ್ ಬರೋಣ. ಓಕೆ, ಡಿಸೆಂಬರ್ನಲ್ಲಿ ನವಂಬರ್ ತಿಂಗಳ ತನಕ ಆ ಥರ ಇತ್ತಲ್ಲ, ಡಿಸೆಂಬರ್ ತಿಂಗಳಲ್ಲಿ ನೀವು ಅಂದ್ಕೊಳ್ಳೋದು ನಾನು ಕಷ್ಟಪಡ್ತೀನಿ, ಎಷ್ಟಾದರೂ ನಾನು ಕಷ್ಟಪಡ್ತೀನಿ, ಬಟ್ ಆದರೆ ಇದರಿಂದ ನನಗೆ ಒಂದು ಫ್ರೀಡಮ್ ಬೇಕು, ಇದರಿಂದ ನನಗೆ ಒಂದು ಔಟ್ಲೆಟ್ ಅಂತ ಹೇಳ್ತೀವಿ. ಎಲ್ಲೋ ಒಂದು ಕಡೆ ನನಗೆ ಈ ಮನಸ್ಸಿಗೆ ಸಮಾಧಾನ ಇಲ್ಲ, ಆತಂಕ ಇದೆ, ಇದರಿಂದ ಮುಕ್ತಿ ಪಡಿಬೇಕು. ಮುಕ್ತಿ ಅನ್ನೋದು ರೈಟ್ ವರ್ಡ್. ಇದರಿಂದ ನನಗೊಂದು ಮುಕ್ತಿ ಬೇಕು. ಎಲ್ಲೋ ಒಂದು ಕಡೆ ಕಟ್ಟಾಗ್ದಂಗೆ ಆಗ್ತಾಯಿದೆ, ಮಾತಾಡೋಕ್ಕಾಗ್ತಾಯಿಲ್ಲ, ಅದ್ರ ಬಗ್ಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆ ಥರ. ಸೊ ಈ ನಾನು ಡಿಸೆಂಬರ್ ತಿಂಗಳಲ್ಲಿ ನೋಡೋದು, ನೀವು ಮನಸ್ಸಲ್ಲಿ ಒಂದು ಒಂದು ವಿಶ್ ಅಂತ ಹೇಳ್ತೀವಿ, ಒಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಇದನ್ನು ನಾನು ಈ ಒಂದು ಇದರಿಂದ ನಾನು ಹೇಗಾದರೂ ಮಾಡಿ ನಾನು ಹೊರಗೆ ಬರಬೇಕು ಅಂತ ಹೇಳಿ, ಅದಕ್ಕೆ ಎಷ್ಟೇ ಕಷ್ಟಪಟ್ರು, ಎಷ್ಟೇ ಕಷ್ಟ ಆದ್ರೂ ನಾನು ಕಷ್ಟಪಡೋಕ್ಕೆ ರೆಡಿ ಇದ್ದೀನಿ. ಸೊ ನಾನು ಅದನ್ನು ಇದರಿಂದ ಹೊರಗೆ ಬರಬೇಕು ಅನ್ನೋದು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಂದು ಆಸೆ, ಒಂದು ಆಸೆ ಹುಟ್ಕೊಳ್ಳುತ್ತೆ. ಓಕೆ, ಅದೇ ಅದನ್ನು ನಾನು ನೋಡ್ತಾ ಇದ್ದೀನಿ. ಇದರಿಂದ ನಾನು ಹೊರಗೆ ಬರಬೇಕು, ಏನಾದರೂ ಒಂದು ಮಾಡಬೇಕು ನಾನು. ಓಕೆ, ಇದು ನನಗೆ ಸಾಕಾಯಿತು ಅಂತ ಹೇಳಿ. ಸೊ ಇಲ್ಲಿ ಆದರೆ ನಿಮಗೆ ಒಂದು ಈ ಇಡೀ ತಿಂಗಳು ನಾನು ನೋಡ್ತಾ ಇರೋದು, ಆ ಒಂದು ಮನಸ್ಸಲ್ಲಿ ಬಂತಲ್ಲ ನಾನೇನಾದರೂ ಮಾಡಬೇಕು ಅಂಥೇಳಿ, ಸೊ ತುಂಬ ಎಕ್ಸೈಟೆಡ್ ಆಗಿ ಇದ್ದೀರಾ ನೀವು. ಅಂದರೆ ಇವಾಗ ಓಕೆ ನಾನು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಹೇಳಿ ಏನೋ ಒಂದು ಮನಸ್ಸಲ್ಲಿ ಬಂದು ಅದು ಒಂಥರ ನಿಮಗೆ ಆ ಎಕ್ಸೈಟ್ಮೆಂಟ್ನಲ್ಲಿ ಇಡೀ ತಿಂಗಳು ಇದ್ದೀರಾ ಅಂಥೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನೀವೇನು ಮಾಡ್ತೀರಾ ಅದನ್ನು ನೀವು ತುಂಬ ಯೋಚನೆ ಮಾಡಿ ಸರಿಯಾದ ದಾರಿನಲ್ಲಿ ನಾನು ನಡಿಬೇಕು ಅಂತ ಅಂದಾಗ ಕೆಲವೊಂದನ್ನು ನೀವು ಬಿಟ್ಬಿಡ್ಬೇಕಾಗತ್ತೆ, ಕೆಲವೊಂದನ್ನು ಜೊತೆಗೆ ತೊಗೊಂಡೋಗ್ಬೇಕಾಗತ್ತೆ. ಸೊ ಆ ಒಂದು ಆತಂಕದಲ್ಲಿ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಇರ್ತೀರಾ ಅಂತ ಹೇಳೋದನ್ನು ನಾನು ನೋಡ್ತಾ ಇದ್ದೀನಿ. ಕೆಲವೊಂದು ಎಮೋಷ್ನಲ್ ಕನೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ನಿಮಗಿರೋವಂಥ ಒಂದು ಅಡ್ವೈಸ್ ಏನು ಅಂತ ಅಂದರೆ, ತುಂಬ ಆತುರ ಪಡಬೇಡಿ. ಓಕೆ, ಗೊತ್ತು ನಿಮಗೆ ಒಂದು ಏನೋ ಒಂದು ಈ ಥರ ಮನಸ್ಥಿತಿನಲ್ಲಿ ಇದ್ದೀರಾ, ಫ್ರೀಡಮ್ ಬೇಕು ಅಂತೀರ, ಆದರೆ ಆ ಒಂದು ಎಕ್ಸೈಟ್ಮೆಂಟ್ನಲ್ಲಿ, ಓಕೆ, ಆ ಎಕ್ಸೈಟ್ಮೆಂಟ್ನಲ್ಲಿ ಒಂದು ಒಂದು ಸ್ಟೆಪ್ ತಪ್ಪು ಇಟ್ ಇಟ್ಟರೂ ಕೂಡ ಅದು ಸರಿ ಹೋಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನಿಲ್ಲಿ ನಿಮಗೆ ಒಂದು ಅಡ್ವೈಸ್, ಸಲಹೆ ಇರೋದೇನು ಅಂತ ಅಂದರೆ, ನಿಮಗೆ ನಿಜ ಹೊರಗೆ ಬರಬೇಕು ಅಂತ ಆಸೆ ಇರೋದು ನಿಜ, ಏನೇನೋ ಮಾಡಬೇಕು ಅಂತ ಆಸೆ ಇರೋದು ನಿಜ, ಆದರೆ ಆ ಎಕ್ಸೈಟ್ಮೆಂಟ್ನಲ್ಲಿ ತುಂಬ ಜೋರಾಗಿ ಓಡಬೇಡಿ ಅಂತ ಹೇಳಿ. ಎಲ್ಲದನ್ನು ಆ ಟೈಮ್ಗೆ ಆಗಬೇಕಾಗತ್ತೆ, ವೆಯ್ಟ್ ಮಾಡಬೇಕಾಗತ್ತೆ, ಸಮಾಧಾನ ಇರಬೇಕು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಯಾಕೆಂದರೆ ಕೆಲವೊಂದು ನೀವು ಅಂದ್ಕೊಳ್ತಾ ಇರೋದು, ಮಾಡಬೇಕು ಅಂತ ಅಂದ್ಕೊಳ್ತಾ ಇರೋದು ಟೈಮ್ ತೊಗೊಳುತ್ತೆ. ನೀವು ಅಂದ್ಕೊಂಡಂಗೆ ಇಮ್ಮಿಡಿಯೇಟಾಗಿ ಆಗದೆ ಇರ್ಬೋದು. ಬಟ್ ಆದರೆ ನಿಮಗೆ ಮನಸ್ಸಲ್ಲಿ ಮಾಡಿಬಿಡ್ಬೇಕು ಮಾಡಿಬಿಡ್ಬೇಕು, ಈಗಲೇ ಆಗಿಬಿಡ್ಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಇದೆ. ಸೊ ಇಲ್ಲಿ ನಿಮ್ಗೆ ಹೇಳ್ತಾ ಇರೋಂಥದ್ದು, ನಿಮ್ಮ ಮುಂದೆ ಇರುವಂಥ ಒಂದು ಏನೇನು ನಿಮ್ಮ ಮನಸ್ಸಿಗೆ ಬರುತ್ತೆ ಆಪ್ಷನ್ಸು, ಇದು ಅದು ಅಂಥೇಳಿ ಒಂದು ಹತ್ತಾರು ಥರ ನಿಮ್ಮ ಮನಸ್ಸಲ್ಲಿ ಬರುತ್ತೆ ಆಪ್ಷನ್ಸು. ಸೊ ಎಲ್ಲವುದನ್ನು ನೀವು ಖಂಡಿತವಾಗ್ಲೂ ಮಾಡೋಕ್ಕಾಗೋದಿಲ್ಲ. ಆದರೆ ಪ್ರತಿಯೊಂದು ಆಪ್ಷನನ್ನು ಕೂಡ ಇಲ್ಲಿ ನಿಮಗೆ ಸಲಹೆ ಹೇಳ್ತಾ ಇರೋದು, ಆಪ್ಷನ್ ನಿಮ್ಮ ತಲೆಗೆ ಬಂದಿದ್ದೆಲ್ಲ ತಪ್ಪಲ್ಲ, ಆದರೆ ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ನೀವು ಯೋಚಿಸಬೇಕು, ಯಾವುದು ಸರಿ ಅನ್ನೋದನ್ನು ನೀವು ತೀರ್ಮಾನಿಸಬೇಕು ಅಂತ ಹೇಳಿ. ಓಕೆ, ಸೊ ಎಲ್ಲದಕ್ಕೂ ನೀವು ಜಾಕ್ ಆಫ್ ಆಲ್ ಅಂತ ಹೇಳ್ತೀವಲ್ಲ, ಅಂದರೆ ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಎಲ್ಲದನ್ನು ನಿಮಗೆ ಒಂಥರ ಇದು ಮಾಡ್ಬೋದು ಅದು ಮಾಡ್ಬೋದು ಅಂತ ಹೇಳಿ ತುಂಬ ಐಡಿಯಾಸ್ಗಳು ಬರ್ಬೋದು, ಆದರೆ ಎಲ್ಲದನ್ನು ಮಾಡೋಕ್ಕಾಗೋದಿಲ್ಲ. ಯಾವ್ದಾದ್ರು ಒಂದು ಮಾತ್ರ ನಿಮಗೆ ಸಕ್ಸಸ್ನ ತಂದುಕೊಡತ್ತೆ. ಅದು ಹೇಗೆ ಅನ್ನೋದನ್ನು ಆ ಪ್ಲ್ಯಾನ್ ಬಗ್ಗೆ ಅಥವಾ ನೀವೇನು ಅಂದ್ಕೊಳ್ತಾ ಇದ್ದೀರಾ ಅದ್ರ ಬಗ್ಗೆ ನಿಧಾನವಾಗಿ ಯೋಚನೆ ಮಾಡಿ ಪ್ರತಿಯೊಂದನ್ನು ನೀವು ಯೋಚನೆ ಮಾಡಬೇಕು. ಎಸ್ ನೋ, ಯಾವುದು ವರ್ಕ್ ಆಗುತ್ತೆ ಯಾವುದಿಲ್ಲ ಅನ್ನೋ ಒಂದು ಸಲಹೆ ಕೂಡ ಇಲ್ಲಿ ನಿಮಗೆ ಇದೆ. ಇಲ್ಲಿ ಇನ್ನೊಂದೇನು ಅಂತಂದರೆ, ಈ ಒಂದು ನೀವು ಡಿಸೈಡ್ ಮಾಡ್ತೀರಲ್ಲ ಅಥವಾ ನೀವೇನೋ ಒಂದು ಅಂದ್ಕೊಳ್ತೀರಲ್ಲ, ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಯಾರಿಗಾರು ನೀವು ಅದು ಹೇಳಿದಾಗ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಅಥವಾ ಫ್ಯಾಮ್ಲಿ ಜೊತೆ ಅದನ್ನು ಹಂಚ್ಕೊಂಡಾಗ, ಓಕೆ, ಯಾರ ಜೊತೆ ನೀವು ಅದನ್ನು ಶೇರ್ ಮಾಡಿದಾಗ ಕೆಲವೊಬ್ಬರು ನಿಮ್ಮಿಂದ ಏನೋ ಏನು ಮಾಡೋಕ್ಕೆ ಹೋಗ್ತಾಯಿದೆ ಏನು ಮಾಡೋಕ್ಕೆ ಹೋಗ್ತಾಯಿದ್ದಾರೆ ಇವರು ಅಂತ ಹೇಳಿ ಕೆಲವೊಬ್ಬರು ನಿಮಗೆ ನೆಗೆಟಿವ್ ಆಗಿ ಕೂಡ ಮಾತಾಡ್ಬೋದು. ಅದನ್ನು ಕೂಡ ಇಲ್ಲಿ ಹೇಳ್ತಾ ಇದೆ. ಕೆಲವೊಬ್ಬರು ನೆಗೆಟಿವ್ ಆಗಿ ಅಂದರೆ ಇದಾಗಲ್ಲ ಬಿಡು ಅಂತ ಹೇಳಿ ಸ್ವಲ್ಪ ದೂರ ಸರಿಯೋರು ಕೂಡ ಇರ್ಬೋದು. ಅಥವಾ ಇದಾಗಲ್ಲ ಅಂಥೇಳಿ ನಿಮ್ಗೆ ನೆಗೆಟಿವ್ ಆಗಿ ಒಂಥರ ಡಿಸಪಾಯಿಂಟ್ ಮಾಡೋರು ಕೂಡ, ಎನ್ಕರೇಜ್ಮೆಂಟ್ ಮಾಡೋದಿಲ್ಲ, ಓಕೆ, ಡಿಸ್ಕರೇಜ್ ಮಾಡೋ ಅಂಥವ್ರು ಕೂಡ ಇರ್ಬೋದು. ಆದರೆ ಇಲ್ಲಿ ನೋಡ್ ನಾನಿಲ್ಲಿ ನಿಮಗೆ ಇಲ್ಲಿ ಹೇಳ್ತಾ ಇರೋವಂಥದ್ದು ಏನು ಮೆಸೇಜ್ ಅಂತ ಅಂದರೆ, ಯಾವುದಕ್ಕೂ ನೀವು ಗಮನ ಕೊಡಬೇಡಿ ಮತ್ತು ತುಂಬ ಆತ್ರನೂ ಪಡಬೇಡಿ. ಇದೆಲ್ಲ ಹೇಳೋರು ಹೇಳ್ತಾನೆ ಇರ್ತಾರೆ, ಓಕೆ. ಯಾವುದಕ್ಕೂ ನೀವು ಗಮನ ಕೊಡಬೇಡಿ, ಆತರ ಪಡಬೇಡಿ. ನಿಧಾನವಾಗಿ ಸಮಾಧಾನವಾಗಿ ಪ್ರತಿಯೊಂದು ನಿಮ್ಮ ಐಡಿಯಾಸ್ ಏನಿದೆ ಅದನ್ನು ಯೋಚನೆ ಮಾಡಿ ಮುಂದಿನ ವರ್ಷದ ಹೊತ್ತಿಗೆ, ಈ ತಿಂಗಳು ಪೂರ್ತಿ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ತಿ ವರ್ಷದ ಹೊತ್ತಿಗೆ ಅದಕ್ಕೆ ಒಂದು ಪ್ಲ್ಯಾನ್ ತಯಾರಿ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ. ಒಂದು ಒಳ್ಳೆಯ ವಿಷಯ ಏನು ಅಂತ ಅಂದರೆ, ಈ ಈ ತಿಂಗಳ ಈ ತಿಂಗಳ ಕೊನೆ ಹೊತ್ತಿಗೆ, ಓಕೆ, ಇಲ್ಲಿ ತುಂಬ ಒಳ್ಳೆ ಕಾರ್ಡ್ಸ್ ಬಂದಿದೆ. ಟ್ರಯಂಫ್ ಅಂತ ಅಂದರೆ ಟ್ರಯಂಫ್ ಅಂತ ಅಂದರೆ ಒಂದು ಗೆಲ್ಲೋದು, ಓಕೆ, ಸಾಧನೆ ಮಾಡೋದು, ಗೆಲ್ಲೋದು. ಸೊ ಆ ಹಾದಿಯಲ್ಲಿ ನೀವು ಹೋಗೋ ರೀತಿಯಾಗಿ ನೀವು ಒಂದು ಪ್ಲ್ಯಾ ಒಂದು ಏನೋ ಒಂದನ್ನು ನೀವು ರೆಡಿ ಮಾಡ್ತೀರಾ, ಅದು ಖಂಡಿತವಾಗ್ಲೂ ಅದು ಒಂದು ಸಕ್ಸಸ್ನ ತಂದುಕೊಡತ್ತೆ. ಆದರೆ ಪೂರ್ತಿ ನೀವು ಎಲ್ಲ ಯಾವುದಾಗತ್ತೆ ಯಾವುದಾಗಲ್ಲ ಎಲ್ಲ ಅದನ್ನು ನೀಟಾಗಿ ನೀವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಮತ್ತು ಅದು ಎಷ್ಟೊತ್ತಿಗೆ ಯಾವ ಎಷ್ಟು ವರ್ಷ ತೊಗೋಬೋದು ಅಥವಾ ಎಷ್ಟು ತಿಂಗಳು ತೊಗೋಬೋದು, ಎಷ್ಟು ದಿನಗಳು ತೊಗೋಬೋದು, ಅದು ರಿಸಲ್ಟ್ ಕೊಡೋದಕ್ಕೆ ಅದೆಲ್ಲದನ್ನು ನೀವು ಸಮಾಧಾನವಾಗಿ ಒಂದು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇದು ಯಾವುದ್ರ ಪ್ರಕಾರ ಏನಾದರೂ ಇರ್ಬೋದು, ಎಕ್ಸಾಮ್ ಬರೀತಾ ಇರ್ಬೋದು ನೀವು, ಏನಾದರೂ ಇರ್ಬೋದು. ಸೊ ಹೇಳ್ತಾ ಇರೋವಂಥದ್ದು ಸಕ್ಸಸ್ ಸಿಗತ್ತೆ ಖಂಡಿತ, ಆದರೆ ಅದ್ರ ಹಿಂದಿರೋವಂಥ ಒಂದು ಪ್ಲ್ಯಾನ್ ಇದೆಯಲ್ಲ ಅದು ಪಕ್ಕ ಕರೆಕ್ಟಾಗಿ ಇರಬೇಕು. ಸೊ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ, ಆ ಥರ ಬರಬೇಡಿ ಅನ್ನೋದು ಓವರಾಲ್ ಈ ನಾನು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ನೋಡ್ತಾ ಇರೋವಂಥ ಒಂದು ರೀಡಿಂಗ್. ಓಕೆ, ಸೊ ಇದು ನಿಮಗೆ ಇಷ್ಟವಾಗಿದ್ದಲ್ಲಿ, ಈ ಒಂದು ಹಾದಿನಲ್ಲಿ ನೀವಿದ್ದರೆ, ಇದು ನಿಮ್ಮ ಸ್ಟೋರಿ ಆಗಿದ್ದರೆ, ಇದರಿಂದ ನಿಮಗೊಂದು ಮೆಸೇಜ್ ಸಿಕ್ಕಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ನೋಟಿಫಿಕೇಷನ್ ಬೆಲ್ನ ಕ್ಲಿಕ್ ಮಾಡಿ. ನಾನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗತ್ತೆ. ಓಕೆ, ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.